ಕಲಬುರಗಿ ನಗರದಲ್ಲಿ ಕಳ್ಳತನ ದರೋಡೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಖಡಕ್ ಆಯುಕ್ತರನ್ನೇ ಕಲಬುರಗಿಗೆ ನೇಮಕ ಮಾಡಬೇಕೆಂದು ಕಲ್ಯಾಣ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸಂದೀಪ್ ಭರಣಿ ಸಚಿವರಿಗೆ ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಏನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಕಲಬುರಗಿ ನಗರದಲ್ಲಿ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅತಿ ದೊಡ್ಡದ ಜಿಲ್ಲೆಯಾದಂಥ ಕಲಬುರಗಿ ನಗರದಲ್ಲಿ ದಿನನಿತ್ಯವಾಗಿ ದರೋಡೆ, ಸುಲಿಗೆ, ಬೈಕ್ ಕಳ್ಳತನ ಇನ್ನಿತರ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಆದ ಕಾರಣ ಇವತ್ತು ಮಾನ್ಯ ಸಚಿವರಾದಂಥ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಇವತ್ತು ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಇವತ್ತು ಕಲಬುರಗಿ ನಗರದಲ್ಲಿ ಪ್ರಾಮಾಣಿಕ, ದಕ್ಷ, ಖಡಕ್ ಅಧಿಕಾರಿಗಳೇನಪ್ಪ ಅಂದ್ರೆ ಪೊಲೀಸ್ ಆಯುಕ್ತಾಲಯಕ್ಕೆ ಏನಪ್ಪ ನೇಮಕ ಮಾಡಿದ್ರೆ ಭಾಳ ಒಳ್ಳೇದಂತ ಹೇಳ್ಬೋದು. ಹಿಂದೆ ಇರ್ತಕ್ಕಂಥ SP ಸಾಹೇಬರು, ಮಾನ್ಯ ಎನ್ ಶಶಿಕುಮಾರ್ ಸಾಹೇಬರು ಇವತ್ತುವರೆಗೆ ನಾವು ನೆನಪಿಸ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಒಳ್ಳೆಯ ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳ್ಬೋದು. ನಾನು ಅಷ್ಟೇ ಅಲ್ಲ, ಇವತ್ತು ಕಲಬುರಗಿ ಜನರು ಏನು ಶಶಿಕುಮಾರ್ ಸಾಹೇಬರು ಇದ್ದಾಗ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದರು. ಈಗ ಶಶಿಕುಮಾರ್ ಸಾಹೇಬರಾಗಿರ್ಬೋದು, ಇವತ್ತು ಎಡ ಮಾರ್ಟಿನ್ ಸಾಹೇಬರಾಗಿರ್ಬೋದು, ಇವತ್ತು DSP ಆದಂಥ ಜಾನ್ವಿ ಮೇಡಮ್ ಆಗಿರ್ಬೋದು. ಜಾನ್ವಿ ಮೇಡಮ್ ಅವ್ರಿಗೆ ಕೂಡ ಇವತ್ತು ನಾನು ನೆನಪಿಸ್ಬೇಕು. ಯಾಕಂದ್ರೆ ಇವತ್ತು ಪ್ರಾಮಾಣಿಕ ಒಳ್ಳೆ ಕೆಲಸ ಮಾಡಿದವರು. ಇವತ್ತು ಅಡಿಷನಲ್ SP ಆದಂಥ ನಾಗಭೂಷಣ್ ಭರಸೆ ಸರ್ ಕೂಡ ನಾವು ಅವರಿಗೆ ನೆನಪಿಸ್ಕೊಳ್ಬೇಕು. ಇವತ್ತು ಕಲಬುರಗಿ ನಗರದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಕಳ್ಳತನ ಪ್ರಕರಣಗಳಾಗಿರ್ಬೋದು, ಇವತ್ತು ದರೋಡೆ, ಸುಲಿಗೆ. ಇವತ್ತು ಬೆಳಿಗ್ಗೆ ಕಲಬುರಗಿಯಲ್ಲಿ ಇವತ್ತಿನ ದಿವಸ, ಇವತ್ತು 20, ಇವತ್ತಿನ ದಿನಾಂಕ ಅನ್ಕೊಳ್ಳಿ, ಇವತ್ತು ಬೆಳಿಗ್ಗೆ ಜಗತ್ ವೃತ್ತದ ಆಮಂತ್ರಣ ಮುಂದ್ಗಡೆ ಇವತ್ತು ಮೂವರು ಬೈಕ್ ಮೇಲೆ ಬಂದು ಇವತ್ತು ಜಗತ್ ನಿವಾಸಿಗೆ ಹಲ್ಲೆ ಮಾಡಿ, ಚಾಕು ತೋರಿಸಿ ದುಡ್ಡು ಸುಲಿಗೆ ಮಾಡಿದ್ದಾರೆ. ಇವತ್ತು ಉದಾಹರಣೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಕಲಬುರಗಿ ನಗರಕ್ಕೆ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ಪ್ರಾಮಾಣಿಕ ಅಧಿಕಾರಿ, ನಾವು ಇವತ್ತು ಶಶಿಕುಮಾರ್ ಸಾಹೇಬರು ಬರ್ತಾರಂತ ನಿರೀಕ್ಷೆ ಇಟ್ಟಿದ್ದೆವು. ಇವತ್ತು ಶಶಿಕುಮಾರ್ ಸಾಹೇಬರು ಬಂದಿಲ್ಲ. ಇವತ್ತು ರವಿ ಡಿ ಚಿನ್ನಣ್ಣವರ್ ಸರ್ ಆಗಿರ್ಬೋದು, ಮತ್ತು ಇವತ್ತು ಎಳ ಮಾರ್ಟಿನ್ ಸರ್ ಆಗಿರ್ಬೋದು, ಮೊನ್ನೆ ಜಾನ್ವಿ ಮೇಡಮ್ ಅವರು SP ಆಗಿದ್ದಾರಂತೆ, ಅವರು ಕೂಡ ಇಂಥ ಅಧಿಕಾರಿಗಳು ಏನಪ್ಪ ಅಂದ್ರೆ ನೇಮಕ ಮಾಡಿದ್ರೆ ಕಲಬುರಗಿಯಲ್ಲಿ ಇವತ್ತು ನೆಮ್ಮದಿಯಿಂದ ಎಲ್ಲ ಜನರು ನಿದ್ದೆ ಮಾಡ್ತಾರಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ದಿನನಿತ್ಯವಾಗಿ ದಿನ 10 ಇಲ್ಲಾಂದ್ರೆ 15 ಬೈಕ್ ಕಳ್ತನ ಆಗ್ತಾ ಇದೆ. ಆದ್ರೆ ಯಾರಂತ ಆರೋಪಿ ಗೊತ್ತಿದ್ರು ಕೂಡ ಇವತ್ತು ಪೊಲೀಸರು ಏನು ಮಾಡೋಕ್ಕಾಗಲ್ಲ. ಮೇಲಿನ ಅಧಿಕಾರಿ ಒತ್ತಡದಿಂದ ಇವತ್ತು ಆರೋಪಿ ಯಾರಂತ ಗೊತ್ತಿದ್ರು ಯಾವುದೋ ಒಂದು ರಾಜಕಾರಣಿಗಳು ಕರೆ ಮಾಡಿ ಫೋನ್ ಮುಖಾಂತರ ನಮ್ಮ ಹುಡುಗರೇ ಇದ್ದಾರೆ ಬಿಡು ಅಂತ ಇವತ್ತೇನಪ್ಪ ಅಂದ್ರೆ ಪೊಲೀಸರಿಗೆ ಒತ್ತಡ ಆಗ್ತಾ ಇದೆ. ಯಾಕಂದ್ರೆ ಪೊಲೀಸರು ಯಾರು ಹೇಳ್ಕೊಂಗಿಲ್ಲ. ಯಾಕಂದ್ರೆ ನಮ್ಮಂಥವ್ರ ಮುಂದೆ ಹೇಳ್ಕೊತಾರೆ. ನಾವು ಇವತ್ತು ವಿಡಿಯೋ ಮುಖಾಂತರ ನಾನು ಇವತ್ತು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಕಲಬುರಗಿಯ ಒಂದು ಮಹಾನಗರ, ಕಲಬುರಗಿಯ ಮಹಾನಗರದಲ್ಲಿ ಏನಪ್ಪ ಅಂದ್ರೆ ಇವತ್ತು ಕಮಿಷನರೇಟ್ ಏನು ಆಫೀಸ್ ಆಗಿದೆ, ಇಲ್ಲಿ ಒಳ್ಳೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿ ನೇಮಕ ಮಾಡಬೇಕಂತ ನಿಮ್ಮಲ್ಲಿ ನಾನು ಇವತ್ತು ಒಂದು ಕೋರಿಕೆ ಮಾಡ್ತೇನೆ.